ಕಟ್ಟಡ ಕಾರ್ಮಿಕ ಸಮಾವೇಶ ಭಾರತೀಯ ಮಜ್ದೂರ್ ಸಂಘ ಸಂಯೋಜಿತ ಬಿಎಂಎಸ್ ಕಚೇರಿ ಮುಂದೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಗೌರವಾನ್ವಿತ ಶ್ರೀ ಚಿಂತಾಮಣಿ ಕೋಡಳ್ಳಿ ರಾಷ್ಟ್ರೀಯ ಮುಖಂಡರು ಹಾಗೂ ರಾಜ್ಯ ಅಧ್ಯಕ್ಷರು ಮತ್ತು ಸುರೇಶ್ ಎಸ್ ನಾಡಿಗೆರೆ ರಾಷ್ಟ್ರೀಯ ಮುಖಂಡರು ಹಾಗೂ ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಕೋಲಾರ ಜಿಲ್ಲಾ ಅಧ್ಯಕ್ಷರು ಶಿವಕುಮಾರ್ ಬಿಎಂಎಸ್, ಜಿಲ್ಲಾ ಕಾರ್ಯದರ್ಶಿ ಸೋಮಶೇಖರ್ ಬಿಎಂಎಸ್, ಜನರ ವಿಶ್ವಾಸ ಪಡೆದ ನಾಯಕರು ಹಾಗೂ ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರು ಕೆಕೆ ಮಂಜುನಾಥ್ ರವರು, ಕಟ್ಟಡ ಕಾರ್ಮಿಕ ಜಿಲ್ಲಾಧ್ಯಕ್ಷರು ವಿ ನಾರಾಯಣಸ್ವಾಮಿ, ಸಮಾಜ ಸೇವಕರು ರತ್ನಪ್ಪ ನಾಗಭೂಷಣ್, ಕಟ್ಟಡ ಕಾರ್ಮಿಕ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹಾಗೂ ಚಲಪತಿ ಮುನಿ ವೆಂಕಟಪ್ಪ, ಮಲ್ಲಿಕಾರ್ಜುನ್, ಚಂದ್ರಶೇಖರ್, ನಾಗೇಶ್, ಮುನಿಸ್ವಾಮಿ, ಶಂಕರೇಗೌಡ, ಮಂಜಣ್ಣ, ಮುನಿರಾಜು, ಟಿಎ ಮಂಜುನಾಥ್, ರಾಧಾಕೃಷ್ಣ, ಆನಂದಪ್ಪ, ನಾಗಮ್ಮ, ಲಕ್ಷ್ಮಿ ಎಸ್ಎಂ, ವೆಂಕಟೇಶ್, ವೆಂಕಟರಮಣ ನಾಯಕ್, ಮುಖಂಡರು, ಹಿರಿಯರು, ಸಾರ್ವಜನಿಕರು ಹಾಗೂ ಹಮಾಲಿ ಕಾರ್ಮಿಕರು, ಪೌರ ಕಾರ್ಮಿಕರು, ಗ್ರಾಮ ಪಂಚಾಯಿತಿ ನೌಕರರು, ಟೈಲರ್ ಅಸೋಸಿಯೇಷನ್, ದಿನಕೂಲಿ ನೌಕರರು, ಬಿಎಸ್ಎನ್ಎಲ್ ಕಾರ್ಮಿಕರು, ಕಾರು ಆಟೋ ಚಾಲಕ, ಹೋಟೆಲ್ ಕಾರ್ಮಿಕ, ಕೆಎಸ್ಆರ್ಟಿಸಿ ನೌಕರರು, ಬಿಎಂಟಿಸಿ ನೌಕರರು, ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್, ಎಬಿವಿಪಿ ವಿದ್ಯಾರ್ಥಿ ಮುಖಂಡರು, ಅಂಗನವಾಡಿ ಬಿಸಿ ಊಟ ಕಾರ್ಮಿಕ, ಆಶಾ ಕಾರ್ಯಕರ್ತರು, ಎಪಿಎಂಸಿ ಕಾರ್ಮಿಕರು ಎಲ್ಲರ ವಿಶ್ವಾಸ ಪಡೆದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ಈ ಸಂದರ್ಭದಲ್ಲಿ ಜನರ ವಿಶ್ವಾಸ ಗಳಿಸಿದ ನಾಯಕ ಹಾಗೂ ಮಾಜಿ ತಾಲೂಕು ಪಂಚಾಯತ್ ಸದಸ್ಯರು ಕೆಕೆ ಮಂಜುನಾಥ್ ರವರು ಮಾತನಾಡಿ, ಈ ಸಂಸ್ಥೆ ವತಿಯ ಎರಡನೇ ಸಮಾವೇಶ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಇದರ ಮೂಲ ಉದ್ದೇಶ ಎಲ್ಲ ಕಾರ್ಮಿಕರು ಸಂಘಗಳ ಸರ್ಕಾರದ ಎಲ್ಲ ಸವಲತ್ತುಗಳು ಸಮರ್ಪಕವಾಗಿ ನೀಡಬೇಕು. ನಿಮ್ಮ ಬಿಎಂಎಸ್ ಸಂಸ್ಥೆ ನನ್ನ ಸಹಕಾರ ಸದಾ ನೀಡುತ್ತೇನೆ ಎಂಬುದಾಗಿ ಈ ಸಂದರ್ಭದಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ಸುರೇಶ್ ನಾಡಿಗೆರೆರವರು ಮಾತನಾಡಿ, ಈ ದಿನ ಎರಡನೇ ಸಮಾವೇಶ ಎಲ್ಲ ಸಂಘಗಳ ಸಂಸ್ಥೆಗಳ ಸರ್ಕಾರ ಎಲ್ಲ ಸವಲತ್ತುಗಳು ತಡೆಯಿದೆ. ಮುಂಬರುವ ದಿನಗಳಲ್ಲಿ ಸರ್ಕಾರದ ಗಮನಕ್ಕೆ ತಂದು ಕಟ್ಟಡ ಕಾರ್ಮಿಕರ ಸಂಸ್ಥೆಗಳನ್ನು ಬಗೆಹರಿಸುತ್ತೇವೆ ಹಾಗೂ ಕಟ್ಟಡ ಕಾರ್ಮಿಕರ ಜನರಿಗೆ ನೀಡಬೇಕಾದ ಸವಲತ್ತುಗಳು ಗಮನಹರಿಸಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ನಾಗಭೂಷಣ್ ಅವರಿಗೆ ಅತಿ ಶೀಘ್ರದಲ್ಲೇ ಎಲ್ಲಾ ಕಾರ್ಮಿಕರಿಗೆ ನ್ಯಾಯ ದೊರಕಿಸುತ್ತೇವೆ ಎಂಬುದಾಗಿ ತಿಳಿಸಿದರು. ಚಿಂತಾಮಣಿ ಕೊಡಲಿರವರು ಮಾತನಾಡಿ, ನಿಮ್ಮ ವ್ಯಾಪ್ತಿಗೆ ಬರುವ ಎಲ್ಲಾ ಸಂಸ್ಥೆಗಳು ಹಾಗೂ ಕೂಲಿ ಕಾರ್ಮಿಕರ ಸವಲತ್ತುಗಳು ನಿಂತಿರುವುದು ಸರ್ಕಾರದ ಗಮನಕ್ಕೆ ತರುತ್ತೇವೆ.
ಜಿಲ್ಲಾ ಮಟ್ಟದ ವ್ಯಾಪ್ತಿಯ ಎಲ್ಲಾ ತಾಲೂಕು ಜನಸಾಮಾನ್ಯರಿಗೆ ಸೌಲಭ್ಯಗಳು ಒದಗಿಸುತ್ತೇವೆ. ಈ ಸಂದರ್ಭದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ನಾಗಭೂಷಣ್ ಅವರು ಮಾತನಾಡಿ, ನಮ್ಮ ಒಂದು ಕೂಗು ಕಾರ್ಮಿಕ ಮಂಡಳಿ ಸಮಸ್ಯೆಗಳಿಗೆ ಗಮನ ತರುತ್ತೇವೆ ಹಾಗೂ ಸರ್ಕಾರ ಇದರ ಬಗ್ಗೆ ಗಮನ ಹರಿಸಬೇಕು. ಎಲ್ಲಾ ಕೂಲಿ ಕಾರ್ಮಿಕರ ಜನಸಾಮಾನ್ಯರಿಗೆ ಸೌಲಭ್ಯಗಳು ಒದಗಿಸಬೇಕು. ಎಲ್ಲದ ಪಕ್ಷದಲ್ಲಿ ನಮ್ಮ ಹೋರಾಟ ಉಗ್ರವಾಗಿ ಹಮ್ಮಿಕೊಳ್ಳುತ್ತೇವೆ ಎಂಬುದಾಗಿ ಎಚ್ಚರಿಕೆಯನ್ನು ನೀಡುತ್ತೇವೆ ಎಂಬುದಾಗಿ ತಿಳಿಸಿದರು.
ಇವು ಸಂಘಟನೆ ಮುಖಾಂತರ ಪ್ರತಿಭಟಿಸ್ತಾ ಇದ್ದೇವೆ, ಎಲ್ಲ ತಿಳಿಸ್ತಾ ಇದ್ದೇವೆ. ಆದ್ರೂ ಸರ್ಕಾರ ಕೇಳ್ತಾ ಇಲ್ಲ. ಈಗ ಮತ್ತೆ ಎರಡನೇ ಈಗ ಈ ಅಧಿವೇಶನ ಮುಖಾಂತರ ಹೇಳ್ಬೇಕಂದ್ರೆ ನಮ್ದು ಇದು ನಮ್ಮ ಕಟ್ಟಡ ಕಾರ್ಮಿಕ ನಿಯೋಗ ಅನ್ನುವ ಕನ್ನಡ ಕಲ್ಯಾಣ ಮಂಡಪಕ್ಕೆ ಹೋಗಿ ಎಲ್ಲ ಕೊಡ್ಲಿಕ್ಕೆ ನಾವು ಅನುಕೂಲ ಮಾಡ್ಕೊಳ್ತೇವೆ ಅಂತ ನಿಮ್ಮಲ್ಲಿ ತಿಳಿಸ್ತಾ ಇದ್ದೇವೆ.
ಸರ್, ತಮ್ಮಲ್ಲಿ ಇನ್ನೊಂದು ಮಾತು, ತಾವು ನಿಧಾನ ಮಾಡಿದಷ್ಟು ಈ ಒಂದು ತಾಲೂಕು ಜಿಲ್ಲಾ ವ್ಯಾಪ್ತಿಯ ಒಂದು ಅಧ್ಯಕ್ಷರ ಒಂದು ಸಮಸ್ಯೆ ಜಾಸ್ತಿ ಆಗುತ್ತೆ. ಈ ಒಂದು ಜನಸಾಮಾನ್ಯರ ಒಂದು ಕಚೇರಿಗೆ ಬಂದು ಪ್ರತಿಯೊಂದು ಕೇಳ್ತಾರೆ. ಅದಕ್ಕೆ ಸರ್ಕಾರದಿಂದ ಬಂದು ಅತಿ ಜರೂರಾಗಿ ಅವರು ಈ ತಗೊಂಡಂತ ನಾಗಭೂಷಣ್ ಅವರ ಒಂದು ಅರ್ಜಿಗಳ ಅತಿ ಶೀಘ್ರದಲ್ಲೇ ನೆರವೇರಿಸಿದ್ರೆ ಈ ಇಡೀ ತಾಲೂಕು ಜಿಲ್ಲಾದಂತ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಅದಕ್ಕೊಂದು ಸಹಕಾರ ನೀಡಿ ಎಂಬುದಾಗಿ ತಮ್ಮ ಒಂದು ಮಾಧ್ಯಮ ಮುಖಾಂತರ ತಮ್ಮ ಗಮನ ಹರಿಸ್ತಾ ಇದ್ದಾರೆ.
ಈಗ ಮುಂದೆ ನಾವು ಕಲ್ಯಾಣ ಮಂಡಳಿ ಮುಖಾಂತರ ಹೋರಾಟ ಮಾಡಿ ಸೀನಿಯರ್ ಅಧಿಕಾರಿಗಳಿಗೆ ಹಾಗೂ ಮಂತ್ರಿಗಳು ಭೇಟಿಯಾಗಿ ಈ ಸಮಸ್ಯೆ ಬಗ್ಗೆ ಹರಿಸಲಿಕ್ಕೆ ಪ್ರಯತ್ನ ಪಡ್ತೇವೆ ಅಂತ ಹೇಳಿ ನಮ್ಮಲ್ಲಿ ಈ ಸಭೆಯ ಮುಖಾಂತರ ನಿಮ್ಮಲ್ಲಿ ತಿಳಿಸ್ತಾ ಇದ್ದೇನೆ.
ಕಾರ್ಮಿಕರ ಕಲ್ಯಾಣ ಮಂಡಳಿಯಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತೇನೆ.
ಸರ್, ತಮ್ಮಲ್ಲಿ ಒಂದು ಮಾತು, ಈ ಶ್ರೀನಿವಾಸಪುರ ಪಟ್ಟಣದಲ್ಲಿ ಎರಡನೇ ಬಾರಿ ತಾವು ಸಮಾವೇಶ ಹಮ್ಮಿಕೊಂಡಿದ್ದಾರಲ್ಲ, ನಿಮ್ಮೊಂದು ಸಮಸ್ಯೆಯಿಂದ ನಿಮ್ಮ ಒಂದು ಅಧಿಕಾರ ಅವಧಿನಲ್ಲಿ ಈ ಒಂದು ಕೂಲಿ ಕಾರ್ಮಿಕರಿಗೆ, ಬಡ ಜನರಿಗೆ ಎಲ್ಲ ನಂಬಿಕೊಂಡು ಈ ಬಿ ಎಂ ಎಸ್ ಒಂದು ಇದರಿಂದ ಒಂದು ಏನೋ ಒಂದು ಸಿಗುತ್ತೆ, ಸ್ಕಾಲರ್ಶಿಪ್ ಆಗಲಿ, ಒಂದು ನಮ್ಗೊಂದು ಅಭಿವೃದ್ಧಿ ಆಗಿ ಈಗಾಗಲೇ ಒಂದು ಆರು ಆರು ತಿಂಗಳಿಂದ ನಿಂತೋಗಿದೆ.
ಹ್ಮ್ ಹಾ ಸಮ ಹಾ
ಅವರಿಗೆ ಈ ಒಂದು ಜಿಲ್ಲಾಧ್ಯಕ್ಷರ ಒಂದು ಸಮಸ್ಯೆಗೆ ಒಂದು ಅಧಿಕಾರವನ್ನು ವಹಿಸಿಕೊಂಡು ಅವ್ರು ಜವಾಬ್ದಾರಿ ಇರ್ತಾರೆ. ಈ ಒಂದು ಅಧಿಕಾರ ಅವಧಿ ಯಾವ ರೀತಿ ಬಗೆಹರಿಸ್ತೀರಿ, ಎಷ್ಟು ದಿನದಲ್ಲಿ ಒಂದು ಸರ್ಕಾರ ಗಮನ ತರ್ತೀರಿ?
ಕೋಲಾರ ಜಿಲ್ಲೆಯ ಶ್ರೀನಿವಾಸ ಶ್ರೀನಿವಾಸ ತಾಲೂಕಿನ ಶ್ರೀ ನಾಗಭೂಷಣ ಎನ್ನುವರು ನಮ್ಮ ಕರ್ನಾಟಕ ರಾಜ್ಯ ಕಟ್ಟಡ ಕಾರ್ಮಿಕರಿಗೆ ಈಗ ಆಗಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಎಜುಕೇಶನ್ ದುಡ್ಡು ಸಿಗದೆ ಇರಬಹುದು ಅಥವಾ ಇನ್ನಿತರ ಯಾವುದೇ ಸೌಲಭ್ಯಗಳನ್ನು ಅವರು ಸರ್ಕಾರ ಕೊಡದೇ ಇರತಕ್ಕಂಥದ್ದನ್ನ ನಾವು ಸರ್ಕಾರದ ವಿರುದ್ಧ ಹಾಗೂ ನ್ಯಾಯಾಲಯದ ಮುಖಾಂತರ ಎಲ್ಲಾ ಕಟ್ಟಡ ಕಾರ್ಮಿಕರಿಗೆ ನ್ಯಾಯ ದೊರಕಿಸಿಕೊಡ್ತೀವಿ ಅಂತ ನಮ್ಮ ಭಾರತೀಯ ಮಜ್ದೂರ್ ಸಂಘದ ಪರವಾಗಿ ಹಾಗೂ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರದ ಶ್ರೀ ನಮ್ಮ ಕಟ್ಟಡ ಕಾರ್ಮಿಕ ಸಂಘದ ಆ ಅಧ್ಯಕ್ಷರಾದಂತಹ ಶ್ರೀ ನಾಗಭೂಷಣ್ ಅವರ ಮುಖಾಂತರ ನಾವು ಎಲ್ಲಾ ಕಾರ್ಮಿಕರಿಗೂ ನ್ಯಾಯ ದೊರಕಿಸಿಕೊಡ್ತೇವೆ ಅಂತೇಳಿ ಕಡಾಖಂಡಿತವಾಗಿ ನಾವು ಈ ಸಭೆಯ ಮುಖಾಂತರ ತಮ್ಮೆಲ್ಲರಿಗೂ ಆಶ್ವಾಸನೆ ಕೊಡ್ತಿದ್ದೇವೆ.
ಕರ್ನಾಟಕ ರಾಜ್ಯ ಕಟ್ಟಡ ಕಾರ್ಮಿಕರು ಮಜ್ದೂರ್ ಸಂಘದ ವತಿಯಿಂದ ಎರಡನೇ ಸಮಾರಂಭ, ಕಟ್ಟಡ ಕಾರ್ಮಿಕ ಸಮಾರಂಭ ಆಚರಣೆ ಮಾಡ್ತಾ ಇದ್ದಾರೆ. ಇದಕ್ಕೆ ಅಧ್ಯಕ್ಷರಾದ ನಾಗಭೂಷಣ್ ಹಾಗೂ ಚಿಂತಾಮಣಿ ಕೋಡಳ್ಳಿ ಕೋಡಳ್ಳಿ ಅವರು ಆಗಮಿಸಿದ್ದಾರೆ ಮತ್ತು ಮಾರ್ಗ ಸುರೇಶ್ ಅವರು ಹಾಗೂ ಶಿವಕುಮಾರಣ್ಣವರು ಆಗಮಿಸಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಮಿಕರು ಆಗಮಿಸಿದ್ದಾರೆ. ಇದರ ಉದ್ದೇಶ ಇಷ್ಟೇ, ಯಾರು ಕಾರ್ಮಿಕರು ಗಾರೆ ಕೆಲಸ ಮತ್ತು ಮರದ ಕೆಲಸ ಏನು ಕಾರ್ಮಿಕರ ಕೆಲಸಗಳೇನು ಮಾಡ್ತಾ ಅವ್ರಿಗೆಲ್ರಿಗೂ ಸರ್ಕಾರದಿಂದ ಬರುವ ಸೌಲಭ್ಯಗಳನ್ನು ಯಾವ ರೀತಿ ನಾವು ಪಡ್ಕೋಬೇಕು, ಅದರಿಂದ ಏನು ಅವಕಾಶ ಇದೆ ಅಂತೇಳಿ ಎಲ್ಲ ನಮ್ಮ ಮುಖಂಡರು ತಿಳಿಸಿದ್ದಾರೆ. ಅದನ್ನ ಅರಿವು ಮೂಡಿಸಕ್ಕೆ ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇದನ್ನ ಇದೇ ರೀತಿ ಮುಂದುವರಿಸಿ ಹೋಗ್ಕೊಂಡು ಇನ್ನ ಹೆಚ್ಚಿಗೆ ನಮ್ಮ ನಾಗಭೂಷಣ್ ಅವರು ಮಾಡ್ಬೇಕಂತೇಳಿ ಈ ಸಂದರ್ಭಕ್ಕೆ ಇಷ್ಟಪಡ್ತಾರೆ. ಯಾಕಂದ್ರೆ ಅವರು ಎಲ್ಲ ಸಂಘಟನೆ ಮಾಡಿ ಆ ಸಂಘವನ್ನು ಉದ್ಧಾರ ಮಾಡಿ ಎಲ್ಲೋ ಒಂದ್ ಕಡೆ ಅವರು ಅವ್ರನ್ನ ಕಡೆಗಣಿಸ್ತಾ ಇದ್ದಾರೆ. ಆದ್ರೆ ಈ ರೀತಿ ಈ ಈ ಸಲ ಹೇಳಿದ್ವಿ ನಾವು, ಯಾರೇ ಏನೋ ನಮ್ಮ ಕಡೆಗಣಿಸಿ ಬಂದ್ರು ನೀವು ಬಿಡಬೇಡಿ, ಬೇಕಾದ್ರೆ ನಿಮ್ಮನ್ನು ಬಿಟ್ಟು ಹೋಗ್ಲಿ, ನೀವು ಚೆನ್ನಾಗಿ ಮಾಡ್ತಾ ಇರ ಅಂತೇಳಿ ಅವ್ರಿಗೆ ಆಶ್ವಾಸನೆ ನೀಡ್ತಾ ಹೆಚ್ಚಿನ ಹೆಚ್ಚಿನ ರೀತಿಯಲ್ಲಿ ಅವರಿಗೆ ಸಹಾಯ ಮಾಡಕ್ಕೆ ನಾವು ರೆಡಿ ಇದ್ದೀವಿ. ಇನ್ನು ಉನ್ನತ ಮಟ್ಟಕ್ಕೆ ಬೆಳಿಬೇಕಂತ ಈ ಸಂಘ ಇಷ್ಟಪಡ್ತೀನಿ.
ನನ್ನ ಹೆಸರು ಸುರೇಶ್ ನವರಗೆರೆ ಅಂತೇಳಿ, ಭಾರತೀಯ ಮಜ್ದೂರ್ ಸಂಘ ಕರ್ನಾಟಕ ರಾಜ್ಯ ಕಟ್ಟಡ ನಿರ್ಮಾಣ ಮತ್ತು ಕಾಮಗಾರಿ ಮಜ್ದೂರ್ ಸಂಘ ಕರ್ನಾಟಕ. ಇವತ್ತು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರದಲ್ಲಿ ಕಟ್ಟಡ ಕಾರ್ಮಿಕರ ಜಿಲ್ಲಾ ಮಟ್ಟದ ಎರಡನೇ ಸಮಾವೇಶ ನಡೆದಿದೆ. ಈ ಸಮಾವೇಶದಲ್ಲಿ ಕಟ್ಟಡ ಕಾರ್ಮಿಕರ ಸುಮಾರು ಐದುನೂರಿಂದ ಆರ್ನೂರು ಜನ ಸೇರಿದ್ದಾರೆ. ಕಟ್ಟಡ ಕಾರ್ಮಿಕರ ಈ ಸಮಾವೇಶದಲ್ಲಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಕ್ಕಂಥದ್ದಂದ್ರ, ಕಟ್ಟಡ ಕಾರ್ಮಿಕರಿಗೆ ಈಗ ಆನ್ಲೈನ್ ಮುಖಾಂತರ ಏನು ಅರ್ಜಿ ಹಾಕ್ತಕ್ಕಂಥ ವ್ಯವಸ್ಥೆ ಸಂಪೂರ್ಣವಾಗಿ ನಿಂತಿದೆ, ಅದನ್ನು ಕೂಡಲೇ ಪ್ರಾರಂಭ ಮಾಡಬೇಕು. ಮತ್ತೆ ಹೊಸ ಕಾರ್ಡ್ ಹಾಕ್ಲಿಕ್ಕಂತ ಅವಕಾಶ ಕೊಡಬೇಕು. ಮತ್ತೆ ಕಟ್ಟಡ ಕಾರ್ಮಿಕರಿಗೆ ಕೊಡ್ತಕ್ಕಂಥ ಎಲ್ಲಾ ಸೌಲಭ್ಯಗಳನ್ನ ಈಗ ಅರ್ಜಿ ಹಾಕ್ತಕ್ಕಂಥ ವ್ಯವಸ್ಥೆಯನ್ನು ತಡೆ ಹಿಡಿಯಲಾಗಿದೆ. ಇದನ್ನು ಕೂಡಲೇ ಪ್ರಾರಂಭ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡಬೇಕು. ಎರಡ್ ಸಾವಿರದ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ಇಸ್ವಿ ಮತ್ತು ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಇಸ್ವಿ ಶೈಕ್ಷಣಿಕ ಧನ ಸಹಾಯದ ಅರ್ಜಿ ಹಾಕಿದಂತ ಮಂಡಳಿಯಿಂದ ಇದುವರೆಗೂ ಯಾವುದೇ ಹಣ ಕಾರ್ಮಿಕರಿಗೆ ಜಮಾ ಆಗಿರುವುದಿಲ್ಲ. ಅದು ಕೂಡಲೇ ಜಮಾ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡಬೇಕು. ಈಗ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಇಪ್ಪತ್ಮೂರು.
ಎಲ್ಲರೂ ಕೂಡ ಒಂದು ಶಿಕ್ಷಣ, ಒಂದು ಹೋರಾಟ, ಒಂದು ಒಗ್ಗಟ್ಟಿನಿಂದ ಇರ್ತೀರಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನನಗೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸುತ್ತಾ, ತಾವು ಸದೃಷ್ಟವಾಗಿ ಸಬಲೀಕರಣರಾಗಬೇಕು. ತಾವೆಲ್ಲರೂ ಕೂಡ ಈ ಭಾರತೀಯ ಮಜ್ದೂರ್ ಸಂಘದಲ್ಲಿ ಸೇವೆಯನ್ನು ಸಲ್ಲಿಸುತ್ತಾ ಇದನ್ನು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಸುಮಾರು ಮುಂದಿನ ವರ್ಷಕ್ಕೆ ಸಾವಿರಾರು ಜನ ಸೇರ್ತೀರಂತ ಆಶಿಸುತ್ತಾ ಈ ಅವಕಾಶವನ್ನು ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಬಿ ಎಂ ಎಸ್.
ರಾತ್ರಿ ಎಲ್ಲಾನು ಕರೆಂಟ್ಗೆ ಕಾಯ್ಕೊಂಡು ಬಂದಿರುವಂತ ಬೆಳೆಗೆ ಬೆಳೆಗೆ ಬೆಂಬಲ ಬೆಲೆ ಇಲ್ಲ. ಬೆಳೆದಂತ ಟೊಮೆಟೊ ಆಗ್ಬೋದು, ಬೇರೆ ಬೇರೆ ತರಕಾರಿಗಳಾಗ್ಬೋದು, ರೋಡಿಗೆ ಚೆಲ್ಲುವಂತ ಪರಿಸ್ಥಿತಿ ಬಂತು. ಹಲವಾರು ರೈತರ ಆತ್ಮಹತ್ಯೆಗಳಾದವು ನಮ್ಮ ಕೋಲಾರ ಜಿಲ್ಲೆಯಲ್ಲಿ. ಈ ಒಂದು ಪರಿಸ್ಥಿತಿಯಲ್ಲಿ ನಾವು ಹುಟ್ಟಿದೀವಿ, ಬದುಕಬೇಕು, ಕೃಷಿ ಮಾಡ್ಲಿಕ್ಕೆ ಅನುಕೂಲ ಇಲ್ಲ. ಒಂದು ಕಡೆ ಮಾವು ಸಂಪೂರ್ಣವಾಗಿ ಆ, ಬೆಲೆ ಇಲ್ಲ, ಬೆಳೆದ ಬೆಳೆಗಳಿಗೆ ಬೆಂಬಲ ಬೆಲೆ ಇಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಇನ್ನು ಜೀವನ ಮಾಡಬೇಕು. ಅದರಲ್ಲಿ ಹೆಚ್ಚು ಜನ ರೈತಾಪಿ ವರ್ಗದ ಜನ, ಹೈನುಗಾರಿಕೆ ಮಾಡುವಂತ ಜನ ಇವತ್ತೇನಾದ್ರೂ ಒಂದು ಹಂತದಿಂದ ಇನ್ನೊಂದು ಹಂತಕ್ಕೆ ವಲಸೆ ಕಾರ್ಮಿಕರಾಗಿ ಬದಲಾವಣೆ ಆದ್ರು ಸ್ನೇಹಿತರೆ, ನೆನಪಲ್ಲಿ ಇಟ್ಕೊಬೇಕು. ಏನು ಕೃಷಿಯಿಂದ ಯಾವಾಗ ಕೃಷಿ ದಿವಾಳಿ ಆಯ್ತು, ಒಂದು ಕಾಲದ ಕೃಷಿ ಮಾಡುವಂತ ದೊಡ್ಡ ರೈತರು ಇವತ್ತು ನರಸಾಪುರ ಫ್ಯಾಕ್ಟರಿಗಳಿಗೋ ಅಥವಾ ಬೇರೆ ಬೇರೆ ಕಡೆ ಏಳು ಸಾವಿರ ಎಂಟು ಸಾವಿರ ಸಂಬಳ ಕೊಟ್ಟರೆ ಸಾಕು, ನಾವು ನಮ್ಮ ಕುಟುಂಬವನ್ನ ಸಾಕಬೇಕು, ನಮ್ಮ ಮಕ್ಕಳ ವಿದ್ಯಾಭ್ಯಾಸ ಕೊಡ್ಬೇಕು, ನಾವು ಬದುಕಬೇಕು ಅಂತೇಳಿ ಸೆಕ್ಯೂರಿಟಿ ಗಾರ್ಡ್ಗಳಾಗಿ ಸೇರ್ಕೊಳ್ತಾರೆ. ಇನ್ನೂರು ಫಲಾನುಭವಿಗಳ ಖಾತೆಗೆ ಜಮೆ ಮಾಡಿಲ್ಲ. ಮತ್ತೆ ಮೊನ್ನೆ ಹೇಳಿದ್ರು, ನೀವು ಹಾಕೊಳ್ಳಿ, ನಾವು ಇಮಿಡಿಯೇಟ್ ಕೊಟ್ಬಿಡ್ತೀವಿ ಅಂತ ಹೇಳಿ. ಆದ್ರೆ ಅದರ ಪರಿಸ್ಥಿತಿ ಏನಾಗಿದೆ ಇವತ್ತು? ಮೊದಲು ಕೊಡ್ತಾ ಇದ್ದಂತ ದುಡ್ಡನ್ನ ಎಪ್ಪತ್ತು ಎಂಬತ್ತು ಪರ್ಸೆಂಟ್ ಕಡಿತ ಮಾಡಿದ್ದಾರೆ. ಬಹಳ ಗಂಭೀರವಾಗಿ ಯೋಚನೆ ಮಾಡ್ಬೇಕು ಇವತ್ತು. ನಮ್ಮ ನಾಡಿಗೆ ಸರ್ ಹೇಳ್ತಾ, ಈ ಸಮಾಜದಲ್ಲಿ ಕಟ್ಟ ಕಡೆಯ ಜನ ಯಾರಿದ್ದಾರೆ ಅಂತಂದ್ರೆ, ಅದರಲ್ಲೂ ವಿಶೇಷವಾಗಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಮೊದಲು ಒಂದು ಕಾಲದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಕೃಷಿ ಮಾಡ್ತಾ ಇದ್ರು, ಮಾವು ಬೆಳೀತಾ ಇದ್ರು, ಹೈನುಗಾರಿಕೆ ಮತ್ತೆ ರೇಷ್ಮೆಯನ್ನ ಬೆಳೀತಾ ಇದ್ರು. ಆದ್ರೆ ಪ್ರಕೃತಿಯ ಕೆಲವು ಉಪಯೋಗಗಳಿಂದ ಮತ್ತೆ ನೀರಿಲ್ಲದೆ ಇರೋದ್ರಿಂದ ಒಂದು ಹದಿನೈದು ವರ್ಷಗಳ
ಭಾರತ್ ಮಾತಾ ಕಿ. ವೇದಿಕೆಯ ಮುಂಭಾಗದಲ್ಲಿ ಕುಳಿತಂತ ನನ್ನ ಆತ್ಮೀಯ ಕಾರ್ಮಿಕ ಬಂಧುಗಳೇ ಹಾಗೂ ಭಗಿನಿಯರೇ, ಕರ್ನಾಟಕ ರಾಜ್ಯ ಕಟ್ಟಡ ನಿರ್ಮಾಣ ಮತ್ತು ಕಾಮಗಾರಿ ಮಜ್ದೂರ್ ಸಂಘದ ಅಧ್ಯಕ್ಷರಾದಂತಹ ಶ್ರೀ ಚಿಂತಾಮಣಿ ಕೋಡಾಳಿಯವರೇ ಹಾಗೂ ಪ್ರಾಸ್ತಾವಿಕವಾಗಿ ಮಾತಾಡಿದಂತಹ ಶಿವಕುಮಾರ್ ಅವರೇ, ಜಿಲ್ಲಾ ಕೋಲಾರ ಜಿಲ್ಲಾಧ್ಯಕ್ಷರೇ ಹಾಗೂ ಸೋಮಶೇಖರ್ ಅವರೇ, ಜಿಲ್ಲಾ ಕಾರ್ಯದರ್ಶಿ ಮತ್ತು ಕೆ ಕೆ ಮಂಜುನಾಥ್ ಮಾಜಿ ತಾಲೂಕಾ ಪಂಚಾಯತ್ ಸದಸ್ಯರು ಅವರೇ ಹಾಗೂ ಕಲ್ಲೂರು ರತ್ನಪ್ಪ ಸಮಾಜ ಸೇವಕರವರೇ ಹಾಗೂ ವಿ ನಾರಾಯಣ ನಾಣಿ ಕಟ್ಟಡ ಕಾರ್ಮಿಕ ಸಂಘದ ಜಿಲ್ಲಾಧ್ಯಕ್ಷರೇ ಹಾಗೂ ನಾಗಭೂಷಣ ಎನ್ ಕಟ್ಟಡ ಕಾರ್ಮಿಕ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅವರೇ, ಇಂದಿನ ನಿಮ್ಮ ಈ ಕರ್ನಾಟಕ ರಾಜ್ಯ ಕಟ್ಟಡ ನಿರ್ಮಾಣ ಮತ್ತು ಕಾಮಗಾರಿ ಮಜ್ದೂರ್ ಸಂಘದ ಒಂದು ಸಮಾವೇಶವನ್ನು ನೋಡಿದ್ರೆ ತುಂಬಾ ನನಗೆ ಸಂತೋಷ ಅನಿಸ್ತದೆ. ಕಳೆದ ಮೂರು ವರ್ಷದ ಹಿಂದೆ ನಾನು ಇಲ್ಲಿ ಬಂದು ನಿಮ್ಮ ಮೊದಲನೇ ಸಮಾವೇಶಕ್ಕೆ ಬಂದು ಹೋಗಿದ್ದೆ. ಇದು ಎರಡನೇ ಸಮಾವೇಶ. ಕಾರ್ಮಿಕ ಬಂಧುಗಳೇ, ತಾವೆಲ್ಲರೂ ಕಟ್ಟಡ ಕಾರ್ಮಿಕರಿರ್ಬೋದು.